Hello, hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ಉಪಯೋಗವಾಗುವಂತಹ ಕೆಲವೊಂದು ಸೂಪರ್ ಆಗಿರುವಂತಹ ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲನೇ ಟಿಪ್, ಒಂದು ಗ್ಲಾಸ್ಗೆ ಅರ್ಧ ಸ್ಪೂನ್ ತುಪ್ಪವನ್ನು ಹಾಕಿ ಬಿಸಿ ನೀರನ್ನು ಹಾಕಬೇಕು. ಚೆನ್ನಾಗಿ ಕುದಿಸಿರುವ ನೀರನ್ನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಈ ಡ್ರಿಂಕನ್ನು ಕುಡಿಬೇಕು. ಉಗುರು ಬಿಸಿ ಇರುವಾಗ ಈ ಡ್ರಿಂಕನ್ನು ಕುಡಿಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿಬೇಕು. ಇದನ್ನು ಕುಡಿದು ಅರ್ಧ ಗಂಟೆ ಏನನ್ನು ತಿನ್ನಬಾರ್ದು. ಅರ್ಧ ಗಂಟೆ ಆದ ನಂತರ ತಿನ್ಬೋದು. ಈ ಡ್ರಿಂಕನ್ನು ಬೆಳಿಗ್ಗೆ ಕುಡಿಯುವುದರಿಂದ ಪ್ರತಿದಿನ ವೆಯ್ಟ್ ಲಾಸಿಗೆ ಇದು ತುಂಬಾ ಹೆಲ್ಪ್ ಆಗ್ತದೆ. ಇದನ್ನು ಕುಡಿಯುವುದರಿಂದ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು, ಸ್ಕಿನ್ನಿಗೆ ಸಹ ತುಂಬಾ ಒಳ್ಳೆಯದು, ಚರ್ಮದ ಹೊಳಪನ್ನು ಹೆಚ್ಚು ಮಾಡುತ್ತದೆ. ನೆಕ್ಸ್ಟ್ ಟಿಪ್, ಕರ್ಟನ್. ನೋಡಿ, ನಾವು ಮನೆಗೆ ವಿಂಡೋಗೆ ಕರ್ಟನ್ ಹಾಕ್ತೀವಿ, ತುಂಬ ಚೆಂದ ಕಾಣಬೇಕು ಅಂತ. ನೋಡಿ, ಈ ಥರ ಅದು ಮಿಡ್ಲಿನಲ್ಲಿ ಗ್ಯಾಪ್ ಥರ ಇರ್ತದೆ ನೋಡಿ, ಅಷ್ಟು ಚೆಂದ ಕಾಣೋದಿಲ್ಲ. ನೋಡಿ, ಕರ್ಟನ್ ಹಾಕಿದಾಗ ಮಿಡ್ಲಲ್ಲಿ ಈ ಥರ ಗ್ಯಾಪ್ ಇರಬಾರ್ದಾದ್ರೆ ಈ ಟಿಪ್ಪನ್ನು ಟ್ರೈ ಮಾಡಿ. ಫಸ್ಟಿಗೆ ರಾಡಿಗೆ ಒಂದು ಕರ್ಟನ್ ಹಾಕಬೇಕು. ಕರ್ಟನ್ ಹಾಕಿ ನೋಡಿ, ಒಂದು ರಿಂಗ್ ಇದೆ ನೋಡಿ, ಈ ರಿಂಗನ್ನು ಈ ಥರ ನಾವು ತೆಗಿಬೇಕು. ನೆಕ್ಸ್ಟ್ ಇನ್ನೊಂದು ಕರ್ಟನ್ ಇದು, ಫಸ್ಟಿಗೆ ಒಂದು ರಿಂಗ್ ಹಾಕಬೇಕು. ನಂತರ ನಾವು ಫಸ್ಟಿಗೆ ಕರ್ಟನ್ ಹಾಕಿದ್ವಿ ನೋಡಿ, ಅದು ರಿಂಗ್ ತೆಗೆದಿದ್ವಿ ನೋಡಿ, ಆ ರಿಂಗನ್ನು ಈ ಥರ ಹಾಕಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸ್ತಿದ್ದೆ ನೋಡಿ, ಈ ಥರ ಹಾಕಿ. ನೆಕ್ಸ್ಟ್ ಎಲ್ಲ ರಿಂಗ್ಸನ್ನು ಈ ಥರ ರಾಡಿಗೆ ಹಾಕಬೇಕು ಕರ್ಟನ್ ಇದು. ಈಗ ನಾನು ವಿಂಡೋಗೆ ಹಾಕಿ ತೋರಿಸ್ತೀನಿ ನೋಡಿ. ಈ ಥರ ಹಾಕೋದ್ರಿಂದ ನೋಡಿ ಮಿಡ್ಲಲ್ಲಿ ಗ್ಯಾಪ್ ಇರುವುದಿಲ್ಲ ನೋಡಿ, ಒಂದೇ ಕರ್ಟನ್ ಥರ ಕಾಣ್ತದೆ ನೋಡಿ. ನಾವು ಎರಡು ಕರ್ಟನ್ ಹಾಕಿದಂತ ಗೊತ್ತೇ ಆಗೋದಿಲ್ಲ ನೋಡಿ. ಮಿಡ್ಲಲ್ಲಿ ಸ್ವಲ್ಪ ಸಹ ಗ್ಯಾಪ್ ಇಲ್ಲ ನೋಡಿ, ನೋಡಲಿಕ್ಕೆ ಸಹ ತುಂಬ ಚೆಂದ ಕಾಣ್ತದೆ. ಗ್ಯಾಪ್ ಇದ್ದರೆ ಅಷ್ಟು ಚೆಂದ ಕಾಣೋದಿಲ್ಲ ನೋಡಿ, ಈ ಥರ ಹಾಕಿದರೆ ತುಂಬ ಚೆಂದ ಕಾಣ್ತದೆ. ನೆಕ್ಸ್ಟ್ ಟಿಪ್, ನೆಗಡಿ ಬಂದು ಮೂಗು ಕಟ್ತದೆ ಮತ್ತು ಜೋರು ತಲೆನೋವು ಆಗುವಾಗ ಮಾಡುವಂಥ ಒಂದು ಒಳ್ಳೆ ಮನೆ ಮದ್ದು ಇದು. ಒಂದು ಕಾಳು ಮೆಣಸು ಸಾಕು, ಒಂದು ಪಿನ್ನು ಬೇಕು. ಪಿನ್ನಿಂದ ನೋಡಿ ಈ ರೀತಿಯಾಗಿ ಚುಚ್ಚಬೇಕು. ನಂತರ ಸ್ವಲ್ಪ ಬೆಂಕಿ ತಾಗಿಸಬೇಕು. ಸ್ಟವ್ ಮೇಲೆ ಸಹ ಆಗ್ತದೆ. ಸ್ವಲ್ಪ ತಾಗಿದ ತಕ್ಷಣ ನೋಡಿ ಹೊಗೆ ಬರ್ತದೆ ನೋಡಿ, ಈ ಥರ ಹೊಗೆ ಬರ್ತದೆ ನೋಡಿ. ಈ ಹೊಗೆಯನ್ನು ಮೂಗಿನ ಹತ್ತಿರ ಹಿಡ್ಕೊಂಡ್ರೆ ಸಾಕು, ಒಂದೇ ನಿಮಿಷ ಸಾಕು. ಇದರ ಪರಿಮಳಕ್ಕೆ ತಕ್ಷಣ ಸೀನು ಬರ್ತದೆ. ಮೂಗಿನ ಒಳಗಿರುವ ಕಫ ಎಲ್ಲ ಓಪನ್ ಆಗ್ತದೆ. ಕಫ ಕಟ್ಟಿದರೆ ಹೋಗಲಿಕ್ಕೆ ತುಂಬಾ ಒಳ್ಳೆಯದು, ತಲೆನೋವು ಸಹ ಕಡಿಮೆ ಆಗ್ತದೆ.
ನೆಕ್ಸ್ಟ್ ಟಿಪ್, ಬೆಳ್ಳುಳ್ಳಿ ಸಿಪ್ಪೆ ತೆಗಿಲಿಕ್ಕೆ ತುಂಬಾ ಕಷ್ಟ ಅಂದ್ಕೊಳ್ಳೋರಿಗೆ ತುಂಬಾ ಈಸಿಯಾಗಿರುವಂಥ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಈ ಟಿಪ್ಸಿಂದ ತುಂಬಾ ಸುಲಭವಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗಿಬೋದು. ನೋಡಿ, ಈ ಥರ ಸ್ಟ್ರೈನರ್ ಎಲ್ಲರ ಮನೆಯಲ್ಲಿ ಇದ್ದೇ ಇರ್ತದೆ, ಸ್ಟೀಲಿದಿರ್ತದೆ. ನೋಡಿ, ಇದರಲ್ಲಿ ತುಂಬಾ ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗಿಬೋದು. ಬೆಳ್ಳುಳ್ಳಿಯನ್ನು ತಗೊಂಡು ನೋಡಿ ಸ್ಟ್ರೈನರಲ್ಲಿ ಜಸ್ಟ್ ಈ ಥರ ಉಜ್ಜಿದ್ರೆ ಸಾಕು. ನೋಡಿ, ಇದು ಓಪನ್ ಆಗ್ತದೆ. ನಂತರ ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗಿಬೋದು. ನೋಡಿ, ಈ ಥರ ಮಾಡಿದರೆ ಸಾಕು, ಅದು ಸಿಪ್ಪೆ ಓಪನ್ ಆಗ್ತದಲ್ಲ, ನಂತರ ಈಸಿಯಾಗಿ ಸಿಪ್ಪೆಯನ್ನು ತೆಗಿಬೋದು. ನೋಡಿ, ತುಂಬಾ ಸುಲಭವಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗಿಬೋದು. ಬೆಳ್ಳುಳ್ಳಿ ಸಿಪ್ಪೆ ತೆಗಿಲಿಕ್ಕೆ ಕಷ್ಟ ಅನ್ನುವರು ಈ ಥರ ನೋಡಿ ತುಂಬ ಸುಲಭವಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗಿಬೋದು. ತುಂಬ ಸುಲಭವಾಗಿ ಎಷ್ಟು ಬೇಕಾದರೂ ಸಹ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗಿಬೋದು. ನೋಡಿ, ಉಗುರಿನಲ್ಲಿ ಜಾಸ್ತಿ ಬೆಳ್ಳುಳ್ಳಿ ಸಿಪ್ಪೆ ತೆಗಿಲಿಕ್ಕೆ ಆಗಲ್ಲ. ನೋಡಿ, ಸ್ಟ್ರೈನರಿಂದ ತುಂಬ ಸುಲಭವಾಗಿ ಸಿಪ್ಪೆಯನ್ನು ತೆಗಿಬೋದು. ನೆಕ್ಸ್ಟ್ ಟಿಪ್, ಬೇಯಿಸಿದ ಮೊಟ್ಟೆ ಸಿಪ್ಪೆಯನ್ನು ತೆಗಿಬೇಕು ಅಂದಾಗ ಕೆಲವೊಂದು ಸಲ ಅದು ಕ್ಲೀನಾಗಿ ಸಿಪ್ಪೆ ಬರುವುದೇ ಇಲ್ಲ. ನೋಡಿ, ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ, ಈಸಿಯಾಗಿ ಮೊಟ್ಟೆ ಸಿಪ್ಪೆಯನ್ನು ರಿಮೂವ್ ಮಾಡಬಹುದು. ಬೇಯಿಸಿರುವ ಮೊಟ್ಟೆಯನ್ನು ಟಿಫಿನ್ ಬಾಕ್ಸಿನಲ್ಲಿ ಹಾಕಿ ಒಂದೆರಡು ಸಲ ಈ ರೀತಿಯಾಗಿ ಚೆನ್ನಾಗಿ ಶೇಕ್ ಮಾಡಬೇಕು. ನೋಡಿ, ಒಂದೆರಡು ಸಲ ಈ ಥರ ಮಾಡಿದರೆ ಸಾಕು. ನೋಡಿ, ಮೊಟ್ಟೆ ಸಿಪ್ಪೆ ನೋಡಿ ಬಿಡ್ಕೊಳ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಸಿಪ್ಪೆಯನ್ನು ತೆಗಿಬೋದು. ನೋಡಿ, ಕೈಯಲ್ಲಿ ಮೊಟ್ಟೆ ಸಿಪ್ಪೆ ತೆಗೆದಾಗ ಅದಷ್ಟು ಚೆನ್ನಾಗಿ ಬರುವುದಿಲ್ಲ. ಕೆಲವೊಂದು ಸಲ ಸಿಪ್ಪೆಯಲ್ಲಿ ಅದು ಮೊಟ್ಟೆ ಎಲ್ಲ ಕಿತ್ತು ಕಿತ್ತು ಬರ್ತದೆ. ನೋಡಿ, ಈ ರೀತಿಯಾಗಿ ಈಸಿಯಾಗಿ ಮೊಟ್ಟೆ ಸಿಪ್ಪೆಯನ್ನು ತೆಗಿಬೋದು. ನೋಡಿ, ಮೊಟ್ಟೆ ಸಿಪ್ಪೆಯನ್ನು ತೆಗೆದು ತೋರಿಸ್ತಾ ಇದ್ದೇನೆ. ನೋಡಿ, ಎಷ್ಟು ಈಸಿಯಾಗಿ ಬಂದು ಬಿಡ್ತದೆ. ನೋಡಿ, ಇನ್ನೊಂದು ಮೊಟ್ಟೆಯ ಸಿಪ್ಪೆಯನ್ನು ತೆಗೆದು ತೋರಿಸ್ತೀನಿ. ನೋಡಿ, ಈ ಥರ ಮೊಟ್ಟೆಯನ್ನು ಹಾಕಿ ಜಸ್ಟ್ ಈ ಥರ ಶೇಕ್ ಮಾಡಿದರೆ ಸಾಕು. ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಸಿಪ್ಪೆ ನೋಡಿ ಎಷ್ಟು ಈಸಿಯಾಗಿ ತೆಗಿಬೋದು. ನೋಡಿ, ಬುತ್ತಿಗೆ ಹಾಕಿ ಅಲುಗಾಡಿಸಿದಾಗ ಅದು ಸಿಪ್ಪೆ ಬಿಟ್ಟಿರ್ತದೆ. ನಂತರ ಈಸಿಯಾಗಿ ಬೇಗನೆ ಸಿಪ್ಪೆಯನ್ನು ತೆಗಿಬೋದು. ನೆಕ್ಸ್ಟ್ ಡೇ ಫಂಕ್ಷನಿಗೆ ಹೋಗ್ಲಿಕ್ಕಿರುವಾಗ ತುಂಬ ದೊಡ್ಡದು ಮತ್ತು ಹೆವಿಯಾಗಿರುವಂಥ ಇಯರಿಂಗ್ ಹಾಕಿ ಹಾಕಿ ಕಿವಿ ಹೋಲ್ಸ್ ದೊಡ್ಡದಾಗಿರ್ತದೆ. ಕಿವಿದು ಹಾಕಿದಾಗ ಜೋತು ಬಿದ್ದ ಹಾಗೆ ಕಾಣಿಸ್ತದೆ, ಮುಂದೆ ಬೆಂಡಾದ ಹಾಗೆ ಇರ್ತದೆ. ನೀವು ಏನು ಮಾಡಬೇಕಂದ್ರೆ, ಯಾವುದು ಇಯರಿಂಗ್ ಹಾಕ್ತೀರಿ ನೋಡಿ, ಆ ಇಯರಿಂಗಿಗೆ ಈ ಥರ ಸ್ಟಿಕ್ಕರ್ ಇದೆ ನೋಡಿ, ಅದನ್ನು ಈ ಥರ ಹೋಲ್ ಮಾಡಿ ಈ ಥರ ಹಾಕಬೇಕು. ಫಸ್ಟಿಗೆ ಕಿವಿಗೆ ಇಯರಿಂಗ್ ಹಾಕಿ ನಂತರ ಹಿಂದ್ಗಡೆಯಿಂದ ಸ್ಟಿಕ್ಕರನ್ನು ಹೋಲ್ ಮಾಡಿ ಅದಕ್ಕೆ ಹಾಕಿ ನೋಡಿ, ಈ ರೀತಿ ಹಾಕಬೇಕು. ಸ್ಟಿಕ್ಕರ್ ಹಾಕಿರೋದ್ರಿಂದ ಅದು ಸ್ಟಿಕ್ ಆಗಿರ್ತದೆ, ವೆಯ್ಟಾಗಿ ಮುಂದೆ ಬೆಂಡಾಗಿ ಅದು ಬಾಗುವುದಿಲ್ಲ. ಎಷ್ಟು ದೊಡ್ಡದು ಇಯರಿಂಗ್ ಸಹ ಹಾಕ್ಬೋದು. ನೆಕ್ಸ್ಟ್ ಟಿಪ್, ವಿಗ್ರಹ ಅಥವಾ ದೇವರ ಫೋಟೋಕ್ಕೆ ಹೂ ಇಟ್ಟಾಗ ಹೂವು ಬಿದ್ದು ಹೋಗ್ತಾ ಇರ್ತದೆ. ಹೂ ಇಟ್ಟಾಗ ಬಿದ್ದು ಹೋಗಬಾರ್ದಾದರೆ ಈ ಸಿಂಪಲ್ ಆಗಿರುವಂಥ ಟಿಪ್ಪನ್ನು ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋದು ಹ್ಯಾರಿಗೆ ಹಾಕುವ ಪಿನ್. ನೋಡಿ, ಈ ಥರ ಹಿಂದ್ಗಡೆ 3 ಹೇರ್ ಪಿನ್ನನ್ನು ತಗೊಂಡಿದ್ದೀನಿ. ನೋಡಿ, ಈ ಥರ ಗಮ್ ಟೇಪಿಂದ ನೋಡಿ ಈ ಥರ ಸ್ಟಿಕ್ ಮಾಡಬೇಕು.
3 ಪಿನ್ನನ್ನು ತಗೊಂಡಿದ್ದೆ ನಾನು. ನೋಡಿ, ಈ ಥರ ಒಂದು ಮಿಡ್ಲಿಗೆ 2 ಆಚೆ ಈಚೆ ಈ ಥರ ಗಮ್ ಟೇಪಿಂದ ಸ್ಟಿಕ್ ಮಾಡಬೇಕು, ಅದು ಗಟ್ಟಿಯಾಗಿ ನಿಲ್ತದೆ. 2 ಸೈಡ್ ಗಮ್ ಟೇಪ್ ಇದ್ದರೆ ಅಥವಾ ಗಮ್ಮಿಂದ ಸಹ ಸ್ಟಿಕ್ ಮಾಡ್ಬೋದು. ನೋಡಿ ಈ ಥರ 3 ಕ್ಲಿಪ್ಪನ್ನು ಸ್ಟಿಕ್ ಮಾಡಬೇಕು. ನೋಡಿ, ಈ ಥರ ಹೇರ್ ಪಿನ್ನನ್ನು ಸ್ಟಿಕ್ ಮಾಡಿ ಹೂವನ್ನು ಇಟ್ಟಾಗ ಸ್ವಲ್ಪನೂ ಹೂ ಕೆಳಗೆ ಬೀಳುವುದಿಲ್ಲ. ಫೋಟೋಕ್ಕೆ ಹೇಗೆ ಹೂ ಇಟ್ಟಿದ್ದೇವೆ ನೋಡಿ, ಹಾಗೇನೇ ಇರ್ತದೆ. ಈಸಿಯಾಗಿ ಹೂ ಇಡ್ಬೋದು. ವಿಗ್ರಹ ಫೋಟೋಗೆ ಇದೇ ರೀತಿಯಾಗಿ ಹೇರ್ ಪಿನ್ನನ್ನು ಸ್ಟಿಕ್ ಮಾಡಿ ಹೂವನ್ನು ಇಡ್ಬೋದು, ಹೂ ಕೆಳಗೆ ಬೀಳುವುದಿಲ್ಲ. ನೆಕ್ಸ್ಟ್ ಟಿಪ್, ಬಕೆಟಿನಲ್ಲಿ ಸ್ವಲ್ಪ ನೀರು ತಗೊಂಡು ಒಂದು ಕಾಟನ್ ಸೀರೆ ತಗೊಂಡು ನೀರಿನಲ್ಲಿ ಅದ್ದಿ ಚೆನ್ನಾಗಿ ಹಿಂಡಬೇಕು. ಸ್ವಲ್ಪ ಹೊತ್ತು ಬಕೆಟಿನ ಮೇಲೆ ಹಾಗೆಯೇ ಇಡಬೇಕು. ಈ ಸೀರೆಯನ್ನು ರೂಮಿನಲ್ಲಿ ಬಾಗಿಲಿಗೆ ಮತ್ತು ಕಿಟಕಿಗೆ ಕಟ್ಟಬೇಕು. ಬೇಸಿಗೆಗೆ ರೂಮೆಲ್ಲ ತುಂಬಾ ಬಿಸಿಯಾಗಿರ್ತದೆ. ಮಲಗುವ ಕೋಣೆಯಲ್ಲಿ ಸೀರೆಯನ್ನು ಈ ಥರ ಕಟ್ಟಬೇಕು. ಕಿಟಕಿ ಓಪನ್ ಇಡಬೇಕು. ನಂತರ ಸ್ವಲ್ಪ ಸ್ವಲ್ಪ ನೀರನ್ನು ಸ್ಪ್ರೇ ಮಾಡ್ತಾ ಇರಬೇಕು. ನೋಡಿ, ಈ ಥರ ಸೀರೆಯನ್ನು ಕಟ್ಟಿದರೆ ರೂಮಿನೊಳಗೆ ತಣ್ಣನೆ ಗಾಳಿ ಬರ್ತದೆ. ಎಷ್ಟೇ ಬಿಸಿ ಇರಲಿ ಒಳಗೆ ರೂಮೆಲ್ಲ ತಣ್ಣಗೆ ಅನಿಸ್ತದೆ ಈ ರೀತಿ ಸೀರೆಯನ್ನು ಕಟ್ಟೋದ್ರಿಂದ. ಬೇಸಿಗೆಯಲ್ಲಿ ಈ ಥರ ಮಾಡಿ ಫ್ಯಾನ್ ಆನ್ ಮಾಡಿ ಮಲಗಿದರೆ ರೂಮೆಲ್ಲ ತಣ್ಣಗೆ ಇರ್ತದೆ. ನೆಕ್ಸ್ಟ್ ಟಿಪ್ಪು, ಬಟ್ಟೆಗೆ ನೋಡಿ ಪಿನ್ ಹಾಕುವಾಗ ಬಟ್ಟೆ ತುಂಬ ದಪ್ಪ ಇದ್ದರೆ ಪಿನ್ ಹಾಕಲಿಕ್ಕೇ ಆಗೋದಿಲ್ಲ, ಬಟ್ಟೆಯೊಳಗೆ ಪಿನ್ ಹೋಗೋದೇ ಇಲ್ಲ. ನೋಡಿ, ಪಿನ್ ಶಾರ್ಪ್ ಇರುವುದಿಲ್ಲ. ಆವಾಗ ನೋಡಿ ಈ ಥರ ಸ್ಟ್ರೈನರ್ ಇದೆ ನೋಡಿ, ಸ್ಟ್ರೈನರಲ್ಲಿ ಈ ಥರ ಪಿನ್ನನ್ನು ಉಜ್ಜಬೇಕು. ಈ ಥರ ಉಜ್ಜಿದ್ರೆ ಅದು ಶಾರ್ಪ್ ಆಗ್ತದೆ. ನಂತರ ಈಸಿಯಾಗಿ ಪಿನ್ನನ್ನು ಹಾಕ್ಬೋದು. ಎಷ್ಟೇ ದಪ್ಪ ಬಟ್ಟೆ ಇದ್ದರೆ ಸಹ ನೋಡಿ ಈ ಥರ ಮಾಡಿ ಹಾಕಿದರೆ ಈಸಿಯಾಗಿ ಪಿನ್ನನ್ನು ಹಾಕ್ಬೋದು. ನೆಕ್ಸ್ಟ್ ಟಿಪ್, ಛತ್ರಿ ಕೊಡೆಯನ್ನು ನಾವು ಯೂಸ್ ಮಾಡೋದೇ ಇಲ್ಲ ನೋಡಿ, ಅದನ್ನು ಹಾಗೆ ನಾವು ಸೈಡಿನಲ್ಲಿ ಇಟ್ಟಿರ್ತೀವಿ. ಹೆಚ್ಚು ದಿನ ನಾವು ಯೂಸ್ ಮಾಡದೆ ಹಾಗೇನೆ ಇಟ್ಟಿದ್ರೆ ಅದರ ತಂತಿ ಎಲ್ಲ ತುಕ್ಕಿಡಿದಾಗೆ ಆಗಿರ್ತದೆ, ಅದು ಓಪನ್ ಮಾಡಲಿಕ್ಕೇ ಆಗೋದಿಲ್ಲ. ತುಕ್ಕು ಹಿಡಿದಿದ್ರೆ ಕ್ಯಾಂಡಲ್ ಇದೆ ನೋಡಿ, ಈ ಥರ ಹಚ್ಚುತ್ತಾ ಬರಬೇಕು. ತಂತಿಗೆ ಫುಲ್ಲು ಕೊಡೆದು ತಂತಿಗೆ ನೋಡಿ ಈ ಥರ ಹಚ್ಚುತ್ತಾ ಬರಬೇಕು. ಓಪನ್ ಮಾಡಲಿಕ್ಕೆ ಆಗೋದಿಲ್ಲ, ತುಕ್ಕು ಹಿಡಿದಿದೆ ಅಂತ ಆದರೆ ನೋಡಿ ಈ ಥರ ಫುಲ್ಲು ಛತ್ರಿಗೆ ಕ್ಯಾಂಡಲನ್ನು ಹಚ್ಚಬೇಕು. ಕೊಡೆದು ಕಡ್ಡಿಗೆ ನೋಡಿ ಈ ಥರ ಫುಲ್ ಹಚ್ಚಬೇಕು. ಟೈಟ್ ಇದ್ದರೆ ಲೂಸ್ ಆಗ್ತದೆ, ಕಡ್ಡಿಗೆ ರಸ್ಟ್ ಹಿಡಿದಿದ್ರೆ ಸರಿ ಆಗ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.